Kalburgi ಜಿಲ್ಲೆಯಲ್ಲಿ ಸುಮಾರು 80,000 ವೀರಶೈವ ಲಿಂಗಾಯತ ಜಂಗಮರಿದ್ದು, ಇವರು ಕೂಡ ಪರಿಶಿಷ್ಟ ಜಾತಿಯ ಬೇಡ ಜಂಗಮರೆಂದು ನಮೂದಿಸಲು ಜಾತಿ ಗಣತಿಯ ಅಧಿಕಾರಿಗಳ ಮೇಲೆ ಒತ್ತಡ ಹೇರುತ್ತಿದ್ದು ಮತ್ತು ಗುಂಡಾವರ್ತನೆ ತೋರುತ್ತಿದ್ದಾರೆ ಎಂದು ಡಿಎಸ್ಎಸ್ ರಾಜ್ಯ ಸಂಚಾಲಕ ಅರ್ಜುನ್ ಭದ್ರೆ ಆರೋಪಿಸಿದರು. ಕಲಬುರಗಿಯ ಪತ್ರಿಕಾ ಭವನದಲ್ಲಿ ಕರೆದ ಸುದ್ದಿಗೋಷ್ಠಿಯನ್ನು ಉದ್ದೇಶಿಸಿ ಮಾತನಾಡಿದ ಅವರು, ನ್ಯಾಯಮೂರ್ತಿ ಎಚ್.ಎನ್. ನಾಗಮೋಹನ್ ದಾಸ್ ಆಯೋಗ ಯಾವುದೇ ಸ್ಪಷ್ಟವಾದ ನಿರ್ದೇಶನ ನೀಡಿಲ್ಲ. ಅಸ್ಪೃಶ್ಯ ಸಮುದಾಯಕ್ಕೆ ಭಾರಿ ದೊಡ್ಡ ಪೆಟ್ಟು ಬೀಳಲಿದೆ. ನ್ಯಾಯಮೂರ್ತಿ ಎಚ್.ಎನ್. ನಾಗಮೋಹನ್ ದಾಸ್ ಆಯೋಗ ಮತ್ತು ಸರ್ಕಾರ ಈ ವಿಷಯದಲ್ಲಿ ಜಿಲ್ಲಾ ಆಡಳಿತಗಳಿಗೆ ಸ್ಪಷ್ಟವಾದ ನಿರ್ದೇಶನ ನೀಡಬೇಕು ಮತ್ತು ಕಲಬುರಗಿಯಲ್ಲಿ ಯಾವುದೇ ಕಾರಣಕ್ಕೂ ವೀರಶೈವ ಲಿಂಗಾಯತ ಜಂಗಮರನ್ನು ಬೇಡ ಜಂಗಮರೆಂದು ಜಾತಿ ಗಣತಿಯಲ್ಲಿ ನಮೂದಿಸಬಾರದು ಎಂದು ಸರ್ಕಾರಕ್ಕೆ ಮತ್ತು ಆಯೋಗಕ್ಕೆ ನಕಲಿ ಬೇಡ ಜಂಗಮರ ವಿರೋಧಿ ವೇದಿಕೆ ಒತ್ತಾಯಿಸುತ್ತಿದೆ ಎಂದರು.
ಇವತ್ತು ಗುಲ್ಬರ್ಗಾದಲ್ಲಿ, ಕಲಬುರಗಿ ಜಿಲ್ಲೆಯಲ್ಲಿ ಸುಮಾರು 80,000 ವೀರಶೈವ ಲಿಂಗಾಯತ ಜಂಗಮರಿದ್ದಾರೆ. ಇವತ್ತು ಗಣಿತಿದಾರರು ಪ್ರತಿ ಹಳ್ಳಿಗೆ ಹೋದರೆ ಏನಪ್ಪ ಅಂದರೆ, ನೀವು ನಮ್ಮನ್ನು ಏನಪ್ಪ ಅಂದರೆ ಈಗ ಬೇಡ ಜಂಗಮ ಅಂತ ನಮೂದಿಸಬೇಕು. ಆ ಗಣತಿದಾರರು ಏನಪ್ಪ ಅಂದರೆ, ಇಲ್ಲ ನಮಗೆ ಸರ್ಕಾರದ ಸ್ಪಷ್ಟವಾದ ನಿರ್ದೇಶನ ಇಲ್ಲ, ನಾವು ಹಂಗೆ ಮಾಡ್ಲಿಕ್ಕೆ ಬರಲ್ಲ ಅಂದಾಗ ಏನಪ್ಪ ಅಂದರೆ ಅವ್ರ ಮೇಲೆ ಗುಂಡಾಗಿರಿ ಮಾಡ್ತಕ್ಕಂಥದ್ದು, ಗಣತಿದಾರ ಹತ್ತಿರ ಇರ್ತಕ್ಕಂಥ ಪೇಪರ್ ಅವೆಲ್ಲನ ಕಸದು ಏನಪ್ಪ ಅಂದರೆ ಅವ್ರಿಗೆ ಜೀವ ಭಯ ಹಾಕ್ತಿರ್ತಕ್ಕಂಥದ್ದು, ಇವೆಲ್ಲ ನಡೆದಿರ್ತಕ್ಕಂಥದ್ದು. ಈ ವಿಷಯದಲ್ಲಿ ಏನಪ್ಪ ಅಂದರೆ ನಿನ್ನೆ ನಾವು ಹನುಮಂತ ಬೋಧನವರು ಎಲ್ಲರೂ ಏನಪ್ಪ ಅಂತಂದರೆ ಉಸ್ತುವಾರಿ ಸಚಿವರ ಗಮನಕ್ಕೆ ಕೂಡ ತಂದಿದ್ದೇವೆ ಮತ್ತು ನಾಗಮೋಹನ್ ದಾಸ್ ಅವರ ಆಯೋಗ ಕೂಡ ನಾವು ನಿನ್ನೆ ಫ್ಯಾಕ್ಸ್ ಮುಖಾಂತರ ಅವರ ಗಮನಕ್ಕೆ ತಂದಿದ್ದೇವೆ, ಜಿಲ್ಲಾಧಿಕಾರಿಗಳ ಗಮನಕ್ಕೆ ಕೂಡ ತಂದಿವೆ. ಬೇಡ ಜಂಗಮರದ ಏನಪ್ಪ ಅಂದರೆ survey Anthropological Survey of India ಇದು 1971ರಿಂದ 86ರ ತನಕ ಸರ್ವೆ ಮಾಡಿ ಏನಪ್ಪ ಸ್ಪಷ್ಟವಾದ ನಿರ್ದೇಶನ ಇದೆ ಮತ್ತು ನ್ಯಾಯಾಲಯಗಳ ಆದೇಶಗಳು ಕೊಡಿವೆ. ಇಷ್ಟೆಲ್ಲನೂ ಇದ್ದರೂ ಕೂಡ ಇವತ್ತೇನಪ್ಪ ಅಂದರೆ ಕರ್ನಾಟಕ ರಾಜ್ಯದಲ್ಲಿ ನಿಜವಾದ ಅಸ್ಪೃಶ್ಯರಿಗೆ ಸಾಮಾಜಿಕ ಮತ್ತು ಆರ್ಥಿಕವಾದ ಒಂದು ಹೊಡೆತ ಕೊಡಲಿಕ್ಕೆ ಏನಪ್ಪ ಅಂದರೆ ಇವತ್ತು ಸ್ಪಷ್ಟವಾಗಿ ಏನಪ್ಪ ಅಂದರೆ ನಾಗಮೋಹನ್ ದಾಸರ ಆಯೋಗ ಇದಕ್ಕೆ ಪ್ರಮುಖ ಕಾರಣ ಆಗಿರ್ತಕ್ಕಂಥದ್ದು. ನಾಗಮೋಹನ್ ದಾಸ್ ಆಯೋಗ ಏನಪ್ಪ ಅಂದರೆ ಇವತ್ತು ನಿಜವಾದ ಅಸ್ಪೃಶ್ಯರಿಗೆ ಇವತ್ತೇನಪ್ಪ ದ್ವಂದ್ವ ನಿಲುವು ಇರ್ತಕ್ಕಂಥದ್ದು, ಯಾವುದೇ ಒಂದು ಸ್ಪಷ್ಟವಾಗಿ ಇದು ಇರೋದಿರ್ತಕ್ಕಂಥದ್ದು. ಈ ವಿಷಯದಲ್ಲಿ ಸಂವಿಧಾನದ ಉಲ್ಲಂಘನೆ ಆಗಿರ್ತಕ್ಕಂಥದ್ದು. ಇದಕ್ಕೇನಪ್ಪ ಅಂದರೆ ಸರ್ಕಾರ ಕೂಡಲೇ ಇದಕ್ಕೆ ಬಗ್ಗೆ ಗಮನ ಹರಿಸಿ ಏನು ಬೇಡ ಜಂಗಮರು ಇವತ್ತೇನಪ್ಪ ಅಂತಂದರೆ ವೀರಶೈವ ಲಿಂಗಾಯತ ಜಂಗಮರು ನಾವು ಬೇಡ ಜಂಗಮರು ಇದ್ದೇವೆ ಅಂತಕ್ಕಂಥದ್ದು ಏನು ನಮೂದಿಸಲು ಇವತ್ತು ಗಣಿತಿದಾರರ ಮೇಲೆ ಹಲ್ಲೆ ಮಾಡಿರ್ತಕ್ಕಂಥದ್ದು, ಅದನ್ನು ತಡಿಲಿಕ್ಕೆ ಸರ್ಕಾರ ಕೂಡಲೇ ಏನಪ್ಪ ಅಂದರೆ ಜಿಲ್ಲಾ ಆಡಳಿತಕ್ಕೆ ಒಂದು ಸ್ಪಷ್ಟವಾದ ನಿರ್ದೇಶನ ಕೊಡಬೇಕಂತೇಳಿ ನಾವು ಸರ್ಕಾರಕ್ಕೆ ಒತ್ತಾಯ ಮಾಡ್ತಾ ಇದ್ದೇವೆ.
ಕಾಮರೆಡ್ಡಿ ಆರ್ಥೋ ಮತ್ತು ಟ್ರಾಮಾ ಕೇರ್ ಆಸ್ಪತ್ರೆ, ಕಲಬುರಗಿ. ಡಾಕ್ಟರ್ ಎಸ್.ಬಿ. ಕಾಮರೆಡ್ಡಿ ಹಾಗೂ ಡಾಕ್ಟರ್ ಪ್ರತಿಮಾ ಎಸ್ ಕಾಮರೆಡ್ಡಿ ಸಾರಥ್ಯದಲ್ಲಿ ಕಳೆದ 11 ವರ್ಷಗಳಿಂದ ಸಾವಿರಾರು ರೋಗಿಗಳಿಗೆ ದಿನದ 24 ಗಂಟೆ ತುರ್ತು ಸೇವೆ ನೀಡಿದ ಶ್ರೇಯಸ್ಸು. ಆರ್ಥೋ ಚಿಕಿತ್ಸೆಗೆ ನುರಿತ ವೈದ್ಯರ ತಂಡ.
Neuro surgery, joint replacement surgery, interventional pain clinic, plastic surgery, facial maxillo surgery, ದಿನದ 24 ಗಂಟೆ ಲ್ಯಾಬ್ ಸೌಲಭ್ಯ, ದಿನದ 24 ಗಂಟೆ ಮೆಡಿಕಲ್ ಸೌಲಭ್ಯ, ಡಿಜಿಟಲ್ ಎಕ್ಸ್ರೇ, ದಿನದ 24 ಗಂಟೆ ಬ್ಲಡ್ ಬ್ಯಾಂಕ್ ಸರ್ವಿಸ್, ದಿನದ 24 ಗಂಟೆ ಆಂಬ್ಯುಲೆನ್ಸ್ ಸೌಲಭ್ಯ. ಹೆಚ್ಚಿನ ಮಾಹಿತಿಗಾಗಿ ಸಂಪರ್ಕಿಸಿ: ಸರ್ಕಾರಿ ಐಟಿಐ ಕಾಲೇಜು ಮುಂಭಾಗ, ಕಾಮರೆಡ್ಡಿ ಆರ್ಥೋ ಮತ್ತು ಟ್ರಾಮಾ ಕೇರ್ ಆಸ್ಪತ್ರೆ, Kalaburagi. Phone number 08472256163.